ನಮಸ್ಕಾರ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಸ್ಸ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ.
ಗುರುಗಳೇ, ಮಾರ್ಚ್ 2024ರಲ್ಲಿ ಮೀನರಾಶಿಯ ಭವಿಷ್ಯ ಹೇಗಿದೆ, ದಯವಿಟ್ಟು ತಿಳಿಸ್ಕೊಡಿ.
ನೋಡಿ, ಮಾರ್ಚ್ 2024 ಮೀನರಾಶಿಯವರಿಗೆ ಗ್ರಹಸ್ಥಿತಿಯನ್ನು ಗಮನಿಸೋದಾದರೆ ರವಿಗ್ರಹವು 12 ಮತ್ತು 1ರಲ್ಲಿ ಸಂಚಾರ ಅಂತೀವಿ. ಈ ಎರಡು ಮನೆಗಳು ಶುಭದಾಯಕವಲ್ಲ. 12ರಲ್ಲಿ ಸಂಚಾರ ಮಾಡುವಾಗ ದುಷ್ಟ ಪ್ರವೃತ್ತಿ, ಅನಾವಶ್ಯಕ ಸಂಚಾರ, ಹಾಗೆ ಧನಕ್ಷಯ ಅಂದರೆ ಹಣಕಾಸಿನ ವಿಚಾರದಲ್ಲಿ ಏರಿಳಿತಗಳು ಉಂಟಾಗುತ್ತೆ. ಇದು 15ರವರೆಗೂ. 15ರ ನಂತರ ಜನ್ಮದಲ್ಲೇ ರವಿ ಸಂಚಾರ ಮಾಡೋದ್ರಿಂದ ದೇಹಾಯಾಸ, ಸಂಪತ್ತು ಕ್ಷೀಣ ಹಾಗೂ ಕೆಲವೊಂದು ಉದರವೇ ಬ್ಯಾನೆಗಳು ಅಂದರೆ ವೇದನೆಗಳನ್ನು ಇವರು ಅನುಭವಿಸಬೇಕಾಗತ್ತೆ. ಇನ್ನು ಕುಜಗ್ರಹವು ಧನನಾಶ, ಉಷ್ಣದಿಂದ ಬಳಲುವಿಕೆ ಅಂತ ಹೇಳ್ತೀವಿ. ಇದು 11 ಮತ್ತು 12ರಲ್ಲಿ ಸಂಚಾರ ಮಾಡೋದ್ರಿಂದ ಆಗ್ತಕ್ಕಂಥ ಪರಿಣಾಮಗಳು. ಆದರೆ ಮೊದಲ 16 ದಿನಗಳು ಶುಭದಾಯಕವಾಗಿದ್ದು ಆ ದಿನಗಳಲ್ಲಿ ಭೂಮಿ ಲಾಭಗಳು, ಕೃಷಿ ಕಾರ್ಯಗಳಲ್ಲಿ ಅಭಿವೃದ್ಧಿ, ಹಾಗೆ ಕೆಮಿಕಲ್ಸ್, ಈ ರಾಸಾಯನಿಕ ವಸ್ತುಗಳ ವ್ಯಾಪಾರ ಮಾಡೋರಿಗೆ ಅನುಕೂಲಗಳು ಪರಿಣಮಿಸುತ್ತೆ. ಹಾಗೆ ಬುಧಗ್ರಹ 12 ಹಾಗೆ 1, 2ರಲ್ಲಿ ಸಂಚಾರ ಮಾಡೋದ್ರಿಂದ ಇಲ್ಲಿ ಸಂಚಾರ ಮಾಡಬೇಕಾದ್ರೆ ಪರಾಜಯ, ರೋಗಪೀಡೆ ಅಂದರೆ ಬುಧನಿಂದ ಅಷ್ಟೊಂದು ಉತ್ತಮವಾದಂಥ ಒಂದು ಫಲಗಳು ನಿರೀಕ್ಷಣೆ ಮಾಡಲಿಕ್ಕಾಗೋದಿಲ್ಲ. ವಿಶೇಷವಾಗಿ ನರರೋಗಗಳಿಗೆ ಸಂಬಂಧಿಸಿದ ಹಾಗೆ ಹೆಚ್ಚಿನ ಒಂದು ಎಚ್ಚರಿಕೆಯನ್ನು ವಹಿಸೋದು ಬಹಳ ಒಳಿತು. ಇನ್ನು ಶುಕ್ರಗ್ರಹವು 11 ಮತ್ತು 12ರಲ್ಲಿ ಸಂಚಾರ ಮಾಡೋದ್ರಿಂದ ಇದೂ ಸಹ ಉತ್ತಮವಾದಂಥ ಸ್ಥಳನೇ ಆಗಿರುತ್ತೆ. 11ರಲ್ಲಿ ಸಂಚಾರ ಮಾಡುವಾಗ ಮಿತ್ರ ಜನರಿಂದ ಲಾಭ, ಮೃಷ್ಟಾನ್ನ ಭೋಜನ, ಸುಗಂಧ ದ್ರವ್ಯ ಪ್ರಾಪ್ತಿ, ಈ ರೀತಿಯಾದಂಥ ಸಾಕಷ್ಟು ಅನುಕೂಲಕರವಾದಂಥ ಸಂದರ್ಭಗಳು ಬರುತ್ತೆ. ಹಾಗೆ 12ರಲ್ಲಿ ಸಂಚಾರ ಮಾಡುವಾಗೂ ಸಹ ಧನಲಾಭ, ವಸ್ತ್ರಾಲಂಕಾರ ಪ್ರಾಪ್ತಿ ಸಹ ಉಂಟಾಗುತ್ತೆ. ಹಾಗೆ 2ರಲ್ಲಿ ಗುರು ಸಂಚಾರ ಅಂತೀವಿ. ಗುರುಬಲ ಇರುವಂಥದ್ದು ಮೀನರಾಶಿಯವರಿಗೆ ಏಪ್ರಿಲ್ 30ನೇ ತಾರೀಕಿನವರೆಗೂ ಗುರುಬಲ ಇರುತ್ತೆ. ಇದು ವಿವಾಹಾಧಿಕಾರಿಗಳಿಗೆ ಅತ್ಯುತ್ತಮವಾದಂಥದ್ದು. ಆದ್ದರಿಂದ ಉತ್ತಮವಾದಂತಹ ಮಂಗಳ ಕಾರ್ಯಗಳು ಗುರುವಿನಿಂದ ಇವರು ನಿರೀಕ್ಷಣೆ ಮಾಡಬಹುದು. ಹಾಗೆ 12ರಲ್ಲಿ ಶನಿ ಸಂಚಾರ ಅಂತ ಹೇಳ್ತೀವಿ. ಇದು ಸಾಡೆ ಸಾತಿಯ ಆರಂಭ ಆಗಿದೆ ಮೀನರಾಶಿಯವರಿಗೆ. 12ರಲ್ಲಿ ಸಂಚಾರ ಮಾಡೋದ್ರಿಂದ ಧನವ್ಯಯ, ಕುಟುಂಬದಲ್ಲಿ ಕಿರಿಕಿರಿಗಳು ಅಥವಾ ವಿದೇಶ ಪ್ರವಾಸದಿಂದ ನಷ್ಟ ಉಂಟಾಗುವಂಥ ಸಂದರ್ಭಗಳು ಉಂಟಾಗುತ್ತೆ. ಹಾಗೆ ಜನ್ಮದಲ್ಲಿ ರಾಹು ಆರೋಗ್ಯಕ್ಕೆ ಹಾನಿಯನ್ನು ಉಂಟು ಮಾಡಿದ್ರೆ ಸಪ್ತಮದ ಕೇತುವು ಸಹ ಪಾರ್ಟ್ನರ್ಶಿಪ್ಪಲ್ಲಿ ಸ್ವಲ್ಪ ತೊಂದರೆಗಳನ್ನು ಕೊಡ್ತಕ್ಕಂಥ ಗ್ರಹವಾಗಿರುತ್ತೆ.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಮೀನರಾಶಿಯವರಿಗೆ ಗುರುಬಲ ಇದೆ, ಜೊತೆಗೆ ಬುಧ ಗ್ರಹದ ಒಂದು ಅನುಗ್ರಹವೂ ಇರೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಅತ್ಯಂತ ಒಂದು ಶುಭ ದಿನಗಳಾಗಿರುತ್ತೆ. ಶುಭ ತಿಂಗಳು ಅಂತಲೇ ಹೇಳ್ಬೋದು, ಶುಭ ಮಾಸ ಅಂತ ಏನು ಹೇಳ್ತೀವಿ. ಮಾರ್ಚ್ ತಿಂಗಳಲ್ಲಿ ಇವರು ವಿದೇಶ ವಿದ್ಯಾಭ್ಯಾಸ ಅಥವಾ ಉನ್ನತ ವಿದ್ಯಾಭ್ಯಾಸ ಸ್ವದೇಶ ಅಥವಾ ವಿದೇಶದಲ್ಲಿ ಪ್ರಯತ್ನ ಮಾಡಲಿ ಯಶಸ್ವಿ ಆಗ್ತಾರೆ.
ಈ ರಾಶಿಗೆ ಸಂಬಂಧಿಸಿದ ಎಲ್ಲ ನಕ್ಷತ್ರಗಳಿಗೂ ಒಂದೇ ರೀತಿ ಫಲ ಇರುತ್ತಾ ಅಥವಾ ಬೇರೆ ಬೇರೆ ರೀತಿ ಫಲ ಇರುತ್ತಾ? ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಮೀನರಾಶಿನಲ್ಲಿ ಪೂರ್ವಭಾದ್ರ ನಕ್ಷತ್ರ, ಉತ್ತರಾಭಾದ್ರ ಮತ್ತು ರೇವತಿ ಈ ಮೂರು ನಕ್ಷತ್ರಗಳನ್ನು ಒಳಗೊಂಡಿರುತ್ತೆ. ಇದು ಗೋಚಾರ ಫಲ ರಾಶಿ ಆಧಾರಿತವಾಗಿರೋದ್ರಿಂದ ನಕ್ಷತ್ರಕ್ಕೆ ಬಂದಾಗ ನಾವು ಜನ್ಮ ನಕ್ಷತ್ರ ಹಾಗೆ ಜನ್ಮ ಸಮಯದ ಆಧಾರದಿಂದ ಪ್ರಸ್ತುತ ನಡೀತಾ ಇರತಕ್ಕಂಥ ದಶಾಭುಕ್ತಿಗಳನ್ನು ಅವಲೋಕನೆ ಮಾಡಿ ಹಾಗೂ ಜಾತಕದ ಒಂದು ಗ್ರಹಗಳ ಸ್ಥಿತಿಯನ್ನು ನೋಡಿದರೆ ನಮಗೆ ಹೆಚ್ಚಿನ ವಿವರವಾದಂಥ ಫಲಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಸಾಮಾನ್ಯವಾಗಿ ನಕ್ಷತ್ರ ಮತ್ತು ರಾಶಿಯಲ್ಲಿ ಫಲ ನೋಡುವಾಗ ವ್ಯತ್ಯಾಸಗಳು ಉಂಟಾಗುತ್ತೆ. ಉದಾಹರಣೆಗೆ ಹೇಳೋದಾದರೆ, ಈಗ ರವಿ ಸಂಚಾರ ಕಾಲ ಸಾಕಷ್ಟು ಅನಾನುಕೂಲ ಅಂತ ಹೇಳಿದ್ವಿ. ಆದರೆ ರೇವತಿ ನಕ್ಷತ್ರದವರಿಗೆ 1ರಿಂದ 4ನೇ ತಾರೀಕಿನವರೆಗೂ ಲಾಭ ಅಂತ ಹೇಳ್ತೇವೆ. ಅಂದರೆ ಉಳಿದ ಪೂರ್ವಭಾದ್ರ ಉತ್ತರಾಭಾದ್ರ ನಕ್ಷತ್ರದವರಿಗೆ ನಷ್ಟ ಇದ್ದರೆ ರೇವತಿ ನಕ್ಷತ್ರದವರಿಗೆ ಲಾಭ ಅಂತ ಇರೋದ್ರಿಂದ ಇದು ನಕ್ಷತ್ರಕ್ಕನುಗುಣವಾಗಿ ಸಾಕಷ್ಟು ವ್ಯತ್ಯಾಸಗಳು ಬರುತ್ತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಉತ್ತಮವಾದಂಥ ಮಾಸ, ಗುರುಬಲ ಇದೆ, ಶುಕ್ರಬಲ ಇದೆ, ಪ್ರಯತ್ನ ಮಾಡಿ ವಿವಾಹ ಕಾರ್ಯಗಳು ನೆರವೇರುತ್ತೆ. ಈ ತಿಂಗಳಲ್ಲೇ ಒಂದು ಎಂಗೇಜ್ಮೆಂಟ್ ಆದರೂ ಆಗಲಿಕ್ಕೆ ಒಂದು ಅವಕಾಶಗಳಿದ್ದಾವೆ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಇವರಿಗೆ ಈಗ 12ರಲ್ಲಿ ಶನಿ, 7.5 ವರ್ಷ ಶನಿ ಆರಂಭ ಆಗಿರೋದ್ರಿಂದ ಕೆಲವೊಂದು ಅನಾನುಕೂಲಗಳು ಪ್ರಾಪ್ತಿಯಾಗುತ್ತೆ. ಗುರುಬಲ ಇದ್ರೂ ಸಹ ಶನಿ ಬಲ ಕೋಆಪ್ರೇಟ್ ಮಾಡದೇ ಇರೋದ್ರಿಂದ ಇರುವಂಥ ಕೆಲಸ ಕಾರ್ಯಗಳಲ್ಲೇ ಮುಂದೂಡೋದು ಒಳ್ಳೆಯದು.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ಕುಜನು ಪ್ರಥಮ 15 ದಿವಸಗಳು ಲಾಭಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಉತ್ತಮವಾಗಿದೆ. ಯಾರ್ದೆಲ್ಲ ಕೋರ್ಟು ಕಚೇರಿ ವ್ಯಾಜ್ಯಗಳ ಒಂದು ರಿಸಲ್ಟ್ ಏನಾದರೂ 15ನೇ ತಾರೀಕು ಒಳಗಡೆ ಬಂದರೆ ಇವರಿಗೆ ಯಶಸ್ಸು ಸಿಗುತ್ತೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ಮೀನರಾಶಿಯ ಪೂರ್ವಾಭಾದ್ರ ನಕ್ಷತ್ರದವರಿಗೆ 7, 11, 15 ಮತ್ತು 22ನೇ ದಿನಾಂಕಗಳು ಶುಭದಾಯಕವಾಗಿದ್ದರೆ, ಉತ್ತರಾಭಾದ್ರ ನಕ್ಷತ್ರದವರಿಗೆ 6 ಮತ್ತು 8, ಹಾಗೆ ರೇವತಿ ನಕ್ಷತ್ರದವರಿಗೆ 7, 11, 15 ಮತ್ತು 22ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಾಗೆ ಅಶುಭ ದಿನಗಳು ಅಂದರೆ ಚಂದ್ರಾಷ್ಟಮದ ದಿನಗಳು ಅಂತ ಹೇಳ್ತೀವಿ. ಈ ತಿಂಗಳ 1, 27, 28 ಮತ್ತು 29 ಈ ದಿನಗಳು ಅಶುಭವಾಗಿರೋದ್ರಿಂದ ಈ ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ಸಾಡೆ ಸಾತಿ ನಡೀತಾ ಇರೋದ್ರಿಂದ ಒಂದು ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಶನಿಮಹಾತ್ಮರಿಗೆ ಮಾಡಿಸ್ಕೊಳ್ಳಿ, ಸಾಕಷ್ಟು ಅನುಕೂಲ ಆಗುತ್ತೆ. ಜೊತೆಗೆ ರವಿಗ್ರಹವು ಅನಾನುಕೂಲಕರ ಸ್ಥಿತಿಯಲ್ಲಿರೋದ್ರಿಂದ ಒಂದು ರುದ್ರಾಭಿಷೇಕ ಒಂದು ಭಾನುವಾರ ಶಿವಾಲಯದಲ್ಲಿ ಮಾಡಿಸ್ಕೊಳ್ಳೋದು ಸೂಕ್ತ. ಜೊತೆಗೆ ಮೀನರಾಶಿ ಅಂದರೆ ಗುರುವಿನ ಅಧಿಪತಿ ಇರೋದ್ರಿಂದ ಓಂ ಬೃಂ ಬೃಹಸ್ಪತಯೇ ನಮಃ ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸ್ತಾ ಬರಲಿ, ಹೆಚ್ಚಿನ ಅನುಕೂಲವನ್ನು ಪಡೆದುಕೊಳ್ಬೋದು.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
75% 80% ಶುಭದಾಯಕವಾಗಿದೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ಈ ತಿಂಗಳ 8ನೇ ತಾರೀಕು ಮಹಾಶಿವರಾತ್ರಿ ಇದೆ. 10ರಂದು ಭಾನುವಾರ ಅಮಾವಾಸ್ಯೆ ಇರುತ್ತೆ. ಹಾಗೆ 25 ಸೋಮವಾರ ಹುಣ್ಣಿಮೆ ಇದ್ದು ವಿಶೇಷವಾಗಿ ಹೋಳಿ ಹುಣ್ಣಿಮೆ, ಕಾಮನ ಹಬ್ಬವನ್ನು ಆಚರಿಸ್ತೇವೆ. ಈ 3 ದಿನಗಳು ಮಾರ್ಚ್ ತಿಂಗಳಲ್ಲಿ ವಿಶೇಷತೆಯನ್ನು ಪಡೆದುಕೊಂಡಿದೆ.
ನಮಸ್ಕಾರ ಸರ್.
ನಮಸ್ಕಾರ.